ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class tenth ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ. ತ್ರಿಕೋನಮಿತಿ ಪ್ರಸ್ತಾವನೆಯ ಅಭ್ಯಾಸ ನೋಡೋಣ. class tenth ಅಧ್ಯಾಯ ಎಂಟು ತ್ರಿಕೋನಮಿತಿಯ ಪ್ರಸ್ತಾವನೆ ಅಭ್ಯಾಸ eight point two question number one ಒಳಗೆ ಒಂದನೇದು, ಈ ಕೆಳಗಿನಗಳನ್ನು ಕಂಡುಹಿಡಿಯಿರಿ. Sine sixty degree cos thirty degree plus sine thirty degree cos sixty degree. ಈಗ ನಾವು ತ್ರಿಕೋನಮಿತಿಯ ರೇಷಿಯೋಗಳನ್ನು ನೋಡಿ ಇದ್ರಾಗ ಹಾಕೋಣ. ನೋಡ್ರಿ, ಈ ತರ ಒಂದು ಚಾರ್ಟ್ ಮಾಡಿರಿ. Sine sixty degree, sine sixty means ನೋಡ್ರಿ sine sixty root three by two ಅಂದ್ರೆ ಇಲ್ಲಿ sine sixty root three by two into sine sixty sine sixty root three by two ಆಯಿತು. ಅದರ ಕಾಸ್ ಥರ್ಟಿ ನೋಡ್ರಿ, ಕಾಸ್ ಥರ್ಟಿ ಹೋರಿ, ಕಾಸ್ ಥರ್ಟಿ ನೋಡ್ರಿ, ಕಾಸ್ ಥರ್ಟಿ ಐತಿ root three by two, cos thirty root three by two plus plus ಹಾಕ್ರಿ. ಆಮೇಲೆ ಸೈನ್ ಥರ್ಟಿ ಡಿಗ್ರಿ ಐತಿ, ಸೈನ್ ನೋಡ್ರಿ ಸೈನ್ ಥರ್ಟಿ ಡಿಗ್ರಿ ಸ್ಟೇಟ್ ಬರೀ ಸೈನ್ ಥರ್ಟಿ ಡಿಗ್ರಿ ಈ ಥರ ಚಾರ್ಟ್ ಮಾಡಿ ನಿಮಗೆ ಈಸಿ ಆಗುತ್ತೆ. Sine thirty one by two, sine thirty one by two ನೋಡ್ರಿ, ಏನೂ ಇಲ್ಲ, ಇಂಟು ಹಾಕ್ರಿ. Cos six degree, cos sixty degree ನೋಡ್ರಿ, cos sixty degree one by two, cos six degree one by two. ಈಗ ನೋಡ್ರಿ ಚಾರ್ಟ್ ಕೆಲಸ ಮುಗೀತು. ಇದು ಈಗ ತೆಗೆದಿಡೋಣ, ಮತ್ತೆ ಬೇಕಾದಾಗ ತಗೋಣ. ಸೈನ್ ಸಿಕ್ಸ್ ಡಿಗ್ರಿ ಆಯಿತು, ಕಾಸ್ ತರ್ಟಿ ಡಿಗ್ರಿ ಆಯಿತು, ಸೈನ್ ಥರ್ಟಿ ಡಿಗ್ರಿ ಆಯಿತು, ಕಾಸ್ ಸಿಕ್ಸ್ಟಿ ಡಿಗ್ರಿ ಆಯಿತು. ಈಗ ನೋಡ್ರಿ root three root three root root cancel ಆಗಿ ಓನ್ಲಿ ತ್ರೀ ಉಳಿತೈತಿ. ಟೂ ಟೂ ಝಾ ಫೋರ್, plus plus one into one one, two two Jha four, four four ಎರಡು ಎಲ್ ಸಿ ಎಂ ತೆಗೆದು ನೋಡ್ರಿ, L C M four L C M ಆಗುತ್ತೆ. So L C M four ಆಗುತ್ತೆ. ಫೋರ್ ಒನ್ ಝಾ ಫೋರ್ ಒನ್ ಝಾ ಅಂದರೆ three plus one. So therefore four three plus one four by four. So four by four is answer. ಎರಡು ಒಂದ್ಲೆ ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ಮೀನ್ಸ್ ಆನ್ಸರ್ ಒನ್, ಆನ್ಸರ್ ಒಂದು ಬರುತ್ತೆ. ಮುಂದಿನ ಲೆಕ್ಕ ಏಟ್ ಪಾಯಿಂಟ್ ಟೂ ಒಳಗೆ ಒಂದನೇದೊಳಗೆ ಎರಡನೇ ಲೆಕ್ಕ ನೋಡೋಣ. class tenth ಗಣಿತ ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ eight point two question number one ಒಳಗೆ ಎರಡನೇ question. Two tan square forty five degree plus cos square thirty degree minus sine square sixty degree. ನೋಡಿ ಇಲ್ಲಿ ತಮ್ಮ ನಿಮಗೆ ಟ್ಯಾನ್ ಫಾರ್ಟಿ ಫೈವ್ ಗೊತ್ತಾಗೋಲ್ಲ, ಕಾಸ್ ಸ್ಕ್ವೇರ್ ಥರ್ಟಿ ಡಿಗ್ರಿ ಗೊತ್ತಾಗೋಲ್ಲ, ಸೈನ್ ಸ್ಕ್ವೇರ್ ಸಿಕ್ಸ್ಟಿ ಗೊತ್ತಾಗೋಲ್ಲ ಅನ್ಕೋತಾಗ ನಿಮಗೆ ಇದು ಬಿಡ್ಸಾಕ್ಬೋದಿಲ್ಲ. ಅಂದ್ರೆ ನಾವು ಇಲ್ಲಿ ಚಾರ್ಟ್ ನೀವು ಪರ್ಫೆಕ್ಟ್ ಮಾಡಿ ಇಟ್ಕೋಬೇಕು. ಈಗ ನೋಡ್ರಿ ಮತ್ತೆ ಚಾರ್ಟ್ ಅನ್ನು ಬಳಕೆ ಮಾಡೋಣ. ಟೂ ಗೆ ಟೂ ತಗೋರಿ, Into tan tan square forty five degree ಅಂದರೆ tan forty five tan forty five ನೋಡ್ರಿ, ಇಲ್ಲಿ ಬಂದು ಟ್ಯಾನ್ ಫಾರ್ಟಿ ಫೈವ್ ಒನ್ ಬರ್ತೈತೆ. ಅಂದರೆ ಇದು ಒನ್ ಸ್ಕ್ವೇರ್, ಅಂದ್ರೆ ಇಲ್ಲಿ ಸ್ಕ್ವೇರ್ ಇದ್ರೆ ಸ್ಕ್ವೇರ್ ಇಡ್ರಿ, ಪ್ಲಸ್ ಮತ್ತೆ ಕಾಸ್ ಸ್ಕ್ವೇರ್ ಥರ್ಟಿ ಡಿಗ್ರಿ ನೋಡ್ರಿ, ಕಾಸ್ ಥರ್ಟಿ ಡಿಗ್ರಿ ಇಲ್ಲಿ ಬರ್ತದೆ ನೋಡ್ರಿ, cos thirty degree root three by two ಅಂದ್ರೆ ಇಲ್ಲಿ root three by two square ಇದ್ರೆ ಸ್ಕ್ವೇರ್ ಹಾಕ್ರಿ, ಮೈನಸ್ ಮೈನಸ್. ಮತ್ತೆ ಸೈನ್ ನೋಡ್ರಿ, ಸೈನ್ ಸಿಕ್ಸ್ಟಿ ಡಿಗ್ರಿ ಬೇಕು, ಸೈನ್ ಸಿಕ್ಸ್ಟಿ ಡಿಗ್ರಿ ಹೋರಿ, sine sixty degree root three by two, sine sixty degree root three by two, root three by two square ಇದ್ರೆ ಸ್ಕ್ವೇರ್ ಇಡ್ರಿ. ನೋಡ್ರಿ, ಎಲ್ಲ ಚಾರ್ಟದಿಗೆ ಹಾಕೊಂಡು ಈಗ ಚಾರ್ಟದ ಕೆಲಸ ಮುಗೀತು. ಈಗ ತೆಗೆದಿಡೋಣ. ನೋಡ್ರಿ, ಟ್ಯಾನ್ ಫೋರ್ಟಿ ಫೈವ್ ಒಂದು ಹಾಕಿದ್ದು, cos thirty degree root three by two ಹಾಕಿದ್ದು, sine sixty degree root three by two ಹಾಕಿದ್ದು. ಹೀಗೆ ಟೂಗೆ ಟೂ ಅಷ್ಟೇ ಬರೀರಿ, ಒನ್ ಸ್ಕ್ವೇರ್ ಮೀನ್ಸ್ ಒನ್ ಬರ್ತೈತಿ, ಪ್ಲಸ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಓನ್ಲಿ ತ್ರೀ ಉಳಿತು, ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ತ್ರೀ ಉಳಿತು, ಇದು ಟೂ ಟೂ ಝ ಫೋರ್ ಆಯಿತು. ಮೈನಸ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಓನ್ಲಿ ತ್ರೀ ಉಳಿತು, ಟೂ ಟೂ ಝ ಫೋರ್ ಆಯಿತು. ನೆಕ್ಸ್ಟ್ ನೋಡ್ರಿ, ಇದು plus root three by four minus root three by four ನೋಡ್ರಿ, ಎರಡು ಕ್ಯಾನ್ಸಲ್ ಆಗ್ಬಿಡ್ತದೆ. ಇದು ಪ್ಲಸ್ ಐತಿ, ಇದು ಮೈನಸ್ ಐತಿ, ಅಂದ್ರೆ ಟೂ ಒನ್ ಝ ಟೂ, ಆನ್ಸರ್ ಟೂ ಆಯಿತು. ಅಥವಾ ನೀವು ಹಿಂಗೂ ಬಿಡಿಸಿದ್ರು ನಡೀತೈತಿ ನೋಡ್ರಿ. ಅಥವಾ ನೋಡಿ, ಟೂ ಒನ್ ಝ ಟೂ ಆಯಿತು, ಪ್ಲಸ್ ಇದು ತ್ರೀ ಬೈ ಫೋರ್ ಅಷ್ಟೇ ಹೇಳ್ರಿ ಬೇಕಾದ್ರೆ, ಮೈನಸ್ ತ್ರೀ ಬೈ ಫೋರು ಅಷ್ಟೇ ಹೇಳ್ರಿ, ಇಲ್ಲಿ ಏನಿಗೂ ಒನ್ ಬರ್ತೈತಿ. ಅಂದ್ರೆ ಇಲ್ಲಿ ಒಂದು ನಾಲ್ಕು ನಾಲ್ಕು ಎಲ್ ಸಿ ಎಂ ನೋಡಿ, ಇಲ್ಲಿ ಏನಾಗ್ತೈತಿ, ಎಲ್ ಸಿ ಎಂ ನಾಲ್ಕು ಆಗುತ್ತೆ. ಒನ್ ನಾಲ್ಕಲೆ ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ, ಟೂ ಇಂಟು ಫೋರ್ ಏಟ್ ಆಯಿತು, plus three minus three, eight plus three eleven minus three divide by four. Eleven ಒಳಗೆ ತ್ರೀ ಹೋದರೆ ಏಟ್ ಉಳಿತೀವಿ, ಏಟ್ ಡಿವೈಡ್ ಬೈ ಫೋರ್, ನಾಲ್ಕು ಒಂದ್ಲೆ ನಾಲ್ಕು ಎರಡಲೆ ನೋಡ್ರಿ, ಇದು ಎರಡು. ಸೊ ಈ ಥರ ಮಾಡಿದ್ರು ಎರಡೇ ಬರ್ತೈತಿ, ಸೊ ಈ ಥರ ಮಾಡೋದು ಎರಡೇ ಬರ್ತೈತಿ. ನೀವು ಯಾವ್ದು ಬೇಕಾದೋ ಮೆಥಡನ್ನು ಯೂಸ್ ಮಾಡ್ಕೋಬಹುದು. ಇದಾಗ ನೆಕ್ಸ್ಟ್ ಮುಂದಿನ ಲೆಕ್ಕ ನೋಡೋಣ. class ten ಗಣಿತ ಅಧ್ಯಾಯ ಎಂಟು ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ ಏಟ್ ಪಾಯಿಂಟ್ ಟು ಒಂದರೊಳಗೆ ಮೂರನೇ ಲೆಕ್ಕ, cos forty five degree divide by sec thirty degree cosec thirty degree. ಈಗ ನಾವು ಮತ್ತೆ ಚಾರ್ಟನ್ನು ಬಳಕೆ ಮಾಡೋಣ. ನೋಡ್ರಿ, ಈಗ cos forty five degree cos forty five ನೋಡ್ರಿ, ಕಾಸ್ ಫಾರ್ಟಿ ಫೈವ್ ಏನೈತಿ ನೋಡ್ರಿ, cos forty five one by root ಐತಿ, ಅಂದ್ರೆ ಇಲ್ಲಿ ನಾವು ಒನ್ ಬೈ root two divided by sec thirty degree. ನೋಡಿ, sec thirty degree, sec thirty degree ಇಲ್ಲಿ ಬರ್ರಿ, two divide by root three, two divide by root three plus plus ಹೇಳ್ರಿ. ಈ cosec thirty degree, cosec thirty degree ನೋಡಿ ಎಲ್ಲಿ ಐತಿ, ಕೊಸೆಕ್ ಥರ್ಟಿ ಡಿಗ್ರಿ ಎಲ್ಲಿ ಐತಿ, ಇಲ್ಲಿ ಟೂ ಐತಿ, ಅಂದ್ರೆ ಇಲ್ಲಿ ಟೂ. ಸೊ ಏನೇ ಏನು ಇಲ್ಲಿ ಇಲ್ಲಿ ಒಂದು ಇರ್ತೈತಿ ನೋಡ್ರಿ. ಕೊಸೆಕ್ ಥರ್ಟಿ ಡಿಗ್ರಿ ಏನಾಯ್ತು, ಟೂ ಆಯ್ತು. ಈ ಚಾರ್ಟ್ ಅನ್ನು ನಾವು ಬಳಕೆ ಮಾಡಿದ್ರೆ ಈಗ ಮತ್ತೆ ತೆಗೆದಿಡೋಣ. The cos forty five degree one by root two ಇಟ್ಟು, sec thirty degree two by root three ಇಟ್ಟು, plus cosec thirty degree two ಇಟ್ಟು ಡಿವೈಡ್ ಬೈ ಒನ್. ನೆಕ್ಸ್ಟ್ ನೋಡ್ರಿ, ಒನ್ ಬೈ ರೂಟ್ ಟು ಅಷ್ಟೇ ಉಳಿತೈತಿ. ಇಲ್ಲಿ ರೂಟ್ ತ್ರೀ ಮತ್ತು one L C M L C M root three ಆಗ್ತೈತಿ. ಇಲ್ಲಿ ಒನ್ಲೇ ಇಲ್ಲಿ ರೂಟ್ ತ್ರೀ ರೀ, ಅಂದರೆ two plus two plus two root three divide by root three ಬರ್ತೈತಿ ಮ್ಯಾಲೆ. ಸೊ ಇಲ್ಲಿ ನಾನು ನೋಡ್ರಿ ರೆಸಿಪ್ರೋಕಲ್ ಮಾಡ್ತೀನಿ, one divide one divide by root two into ಇದು ರೂಟ್ ತ್ರೀ ಮ್ಯಾಲೆ ಆಗ್ತದೆ, root three divided by two plus two root three, two plus two root three ಬರ್ತೈತಿ. ನೆಕ್ಸ್ಟ್ ನೋಡ್ರಿ, root three divided by into ಮಾಡಿದ್ರೆ two root two two root two plus two root six ಬರ್ತೈತಿ. ನೋಡಿ, ಈ ಸಂಖ್ಯೆನ ರ್ಯಾಷನಲೈಸ್ ಮಾಡೋಣ ನೋಡ್ರಿ. Root three divided by two root two plus two root six into ಇದು ಪ್ಲಸ್ ಇದು ಮೈನಸ್ ಇಡೋಣ, two root two minus two root six divide by two root two minus two root six, ಅಂದರೆ root three into two root two minus two root six divide by, ಅಂದರೆ ಇದು A plus B A minus B ಸೂತ್ರವನ್ನು ಹೋಲುತ್ತದೆ. ಅಂದರೆ two root two bracket square two root six bracket square, root three into two root two two root six divided by two two ಸಹ ಫೋರ್ ಆಯ್ತು, ಇಂಟು ರೂಟ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಓನ್ಲಿ ಟೂ ಉಳೀತು, ಮೈನಸ್ ಟೂ ಟು ಸಹ ಫೋರ್ ಆಯ್ತು, ಇದು ರೂಟ್ ರೂಟ್ ಕ್ಯಾನ್ಸಲ್ ಆಗಿ ರೂಟ್ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಸಿಕ್ಸ್ ಉಳೀತು.
ನೋಡ್ರಿ, ಈಗ ಎರಡರೊಳಗೆ ರೂಟ್ ಐತಿ, ಟೂ ಐತಿ ನೋಡ್ರಿ, ಟೂ ಕಾಮನ್ ತಗೊಂಡು ಹೋಗೋಣ. Two two root three into root two minus root six ಉಳಿತು. ಈ ಟೂ ಕಾಮನ್ ತಗೊಂಡ್ಬಿಟ್ಟಿನ ಹೊರಗೆ, divided by four into two eight ಆಯಿತು, ಫೋರ್ ಇಂಟು ಸಿಕ್ಸ್ ಇದು ಟ್ವೆಂಟಿ ಫೋರ್ ಆಯಿತು. Two root three root two root six divided by ಈಗ ಟ್ವೆಂಟಿ ಫೋರ್ ಒಳಗೆ ಏಟ್ ಹೋದರೆ ಮೈನಸ್ ಸಿಕ್ಸ್ಟೀನ್ ಉಳೀತು ನೋಡ್ರಿ, ಮೈನಸ್ ಸಿಕ್ಸ್ಟೀನ್ ಉಳೀತು, ಮೈನಸ್ ಸಿಕ್ಸ್ಟೀನ್ ಉಳೀತು. ಈಗ ನೋಡ್ರಿ, ಈಗ two one za two eight za sixteen cancel ಮಾಡ್ತೀವಿ. Three root two root two minus root six eight, root three into two root six, root three into six root eighteen divide by eight, root six as it is, root eighteen nine into two ಮಾಡ್ರಿ ಡಿವೈಡ್ ಬೈ ಏಟ್. ಈಗ root six as it is, root nine into two means ಇದ್ರದ್ದು ಟೂ ತ್ರೀ ಪರ್ಫೆಕ್ಟ್ಸ್ ಹೊರಗೆ ಬರ್ತದೆ, ತ್ರೀ ರೂಟ್ ಟು ಆಯಿತು ಡಿವೈಡ್ ಬೈ ಮೈನಸ್ ಏಟ್. ಇಲ್ಲಿ ಬೇಕಾದ್ರೆ ನೀವು ಎಕ್ಸ್ಚೇಂಜ್ ಮಾಡ್ಕೋಬೋದು. ನೋಡಿ, ಮೈನಸ್ ಕಾಮನ್ ತಕೊಂಡ್ರೆ ಈ ಕಡೆ three root two minus minus plus root six ಆಗಿ ಡಿವೈಡ್ ಬೈ ಏಟ್, ಎರಡು ಮೈನಸ್ ಕ್ಯಾನ್ಸಲ್ ಆಗಿ three root two minus root six divide eight ಇಷ್ಟು ಉಳಿಬೋದು. ಅಥವಾ ನೀವು ಇಲ್ಲಿಗೆ ಕೂಡ ಮುಗಿಸ್ಬೋದು, ಇದು ಲೆಕ್ಕ ಇದು ಮಾಡ್ಬೋದು, ಅಥವಾ ಇಷ್ಟೇ ಮುಗಿಸ್ಬೋದು, ನಡೀತೈತೆ. ಇದರ ಹೆಚ್ಚಿನ ಲೆಕ್ಕಗಳಿಗೆ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.